ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ Aase ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ಕಡೆ ಎಲ್ಲರೂ ಕೂಡ ಊಟದ ಹಾಲಲ್ಲಿ ಊಟ ಮಾಡ್ತಾ ಇರ್ತಾರೆ, ಡೈನಿಂಗ್ ಹಾಲಲ್ಲಿ. ಊಟ ಮಾಡ್ಬೇಕಾದ್ರೆ ಮನೋಜ ಮತ್ತೆ ರೋಹಿಣಿ ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗೇನೆ ಮನೋಜ, ಏನ್ ಊಟ ನಮ್ಮ? ತರಕಾರಿ ಸಾರು, ಅನ್ನ, ಉಪ್ಪಿನಕಾಯಿ ಕಣೋ, ಬಾರ ಊಟ ಮಾಡು. ದೊಡ್ಡ ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ಈ ತರಕಾರಿ ಸಾರು, ಈ ಸಿಂಪಲ್ ಊಟನ ನನ್ಗೇನ್ ಬೇಡ, ನನಗೆ ಇಂಥ ಸಿಂಪಲ್ ಆದ ಊಟ ತಿನ್ನುವಂತ ಗತಿ ಏನ್ ಬಂದಿಲ್ಲ ನನಗೆ, ನಾವು ಹೋಟ್ಲಿಂದ ಆರ್ಡರ್ ಮಾಡ್ಕೊಳ್ತೀವಿ. ಹಾಗಂದಾಗ ಶಾಂತಿಗೆನೆ ಶಾಕ್ ಆಗ್ತದೆ. ಮುದ್ದಿನ ಮಗ ಅಂದಂತ ಮಾತು ಕೇಳಿ ರಂಗನಾಥ್ ಅವರು ಕೂಡ ಬೇಸರ ಪಟ್ಕೊಳ್ತಾರೆ. ಸೂರ್ಯನು ಕೂಡ ಹಿಂದಿಂದೆಲ್ಲ ಮರ್ತು ಬಿಟ್ಟ ಅನ್ನೋಗೆ ನೋಟಾರಿಸಿ ಅವನು ಕೂಡ ಸುಮ್ಮನಾಗ್ತಾನೆ, ಏನೋ ಇದೆ ಇದ್ರಿಂದ ಅಂತ ಹೇಳಿ. ಅಷ್ಟರಲ್ಲಿ ಹಾಗೇನೆ ಅವ್ನ ರೂಮ್ ಕಡೆ ಹೋಗ್ತಾನೆ. ಆ ಹೋಗ್ಬೇಕಾದ್ರೆ ಅವನ್ ರೂಮ್ಗೆ ಅಂತಾನೆ ಹೋಗೋದಿಲ್ಲ, ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಇಬ್ರು ಚರ್ಚೆ ಮಾಡ್ತಾ ಇರ್ತಾರೆ, ರೋಹಿಣಿ ಮತ್ತೆ ಮನೋಜ. ರೀ, ನಮ್ ಶಾಪ್ಗೆ ಏನಂತ ಹೆಸರಿಡೋಣ? ಈ ಶಾಪ್ ಬಂದಿರ್ತಕ್ಕಂಥದ್ದು ಕೂಡ ಸೂರ್ಯನ ಸಹಾಯದಿಂದಾನೆ, ಆದ್ರೂ ಕೂಡ ಆ ಸಹಾಯನ ನೆನೆಯೋದೇ ಇಲ್ಲ, ಕೃತಜ್ಞತೆನೇ ಇಲ್ಲ ರೋಹಿಣಿಗೆ. ಇಬ್ರು ಕೂಡ ಚರ್ಚೆ ಮಾಡ್ತಿರ್ತಾರೆ, ಏನ್ ಹೆಸರಿಡೋಣ ಏನ್ ಹೆಸರು, ಅತ್ತೆ ಹೆಸರು ಇಟ್ಬಿಟ್ರೆ ಅಂತಾಳೆ ರೋಹಿಣಿ. ಹಾಗಂದಾಗ ಅಮ್ಮನ ಹೆಸ್ರ, ಯಾವ್ದಾರ ಲಕ್ಕಿ ಹೆಸರಿದ್ರೆ ಹೇಳು, ಅಮ್ಮನ ಹೆಸರು ಹಾಗ್ ಬರೋದಿಲ್ಲ, ಅದು ಲತ್ತೆ ಅಂತ ಹೇಳಿ ಹೇಳ್ತಾನೆ. ಆ ಹೇಳಿದ ತಕ್ಷಣನೇ ಆ ಸಮಯಕ್ಕೆ ಸರಿಯಾಗಿ ಸೂರ್ಯ ಬರ್ತಾನೆ. ಏನು ಅಮ್ಮ ಲತ್ತೆನಾ, ದುರದೃಷ್ಟವಂತೆನಾ ಅಮ್ಮ? ಅಲ್ಲ ಕಣೋ, ನಿನ್ ಬೆನ್ನಿಂದೆ ನಿಂತು ಯಾವಾಗ್ಲೂ ಕೂಡ ನಿನ್ನನ್ನ ಪ್ರೋತ್ಸಾಹಿಸುವಂತ ದೇವತೆ ಕಣೆ ಅವಳು. ಅಂತ ದೇವತೆನ ಹೋಗಿ ಹೋಗಿ ನತದೃಷ್ಟಿ ಅಂತ ಅಂತೀಯಲ್ಲೋ, ದುರದೃಷ್ಟಳು ಅಂತ ಅಂತೀಯಲ್ಲೋ, ಸರಿ ನೀನು ಎತ್ತ ತಾಯಿನ ಹೀಗ್ ಮಾತಾಡೋದು ಅಂತ ಸರಿಯಾಗಿ ಬೈತಾನೆ. ಆಗಲ್ಲ, ಅಮ್ಮನ ಹೆಸರು ಹಾಗ್ ಬರ್ತಿರ್ಲಿಲ್ಲ, ಅದಕ್ಕೆ ಇಷ್ಟೆಲ್ಲ ಇಲ್ಲಿವರೆಗೂ ಕೂಡ ನಿನಗೆ ಪ್ರೋತ್ಸಾಹಿಸಿ ನಿನಗೆ ಸಹಾಯ ಮಾಡಿದಂತ ಜನ್ಮ ಕೊಟ್ಟ ತಾಯಿ ನಿನಗೆ ಲತ್ತೆ ಆಗಿದ್ದಾಳೆ ಅಂತೇಳಿ ಸರಿಯಾಗಿ ಬೈತಾನೆ. ವಾಚಾಮ ಗೋಚರವಾಗಿ ಸರಿಯಾಗಿ ಮುಖ ಬೆವರಿಳಿಸ್ತಾನೆ. ದಂಗ ಬಡಿತಾರೆ ರೋಹಿಣಿ ಮತ್ತೆ ಮನೋಜ. ಸೂರ್ಯ ಮತ್ತೆ ಯಾವಾಗ ಊಟ ಸಂದರ್ಭದಲ್ಲೆಲ್ಲ ಪರವಹಿಸ್ಕೊಳ್ತಾಳೋ, ಎಲ್ಲ ಸಂದರ್ಭದಲ್ಲೂ ಕೂಡ ಪರವಹಿಸ್ಕೊಳಕ್ ಬರ್ತಾ ಆ ಸಂದರ್ಭದಲ್ಲಿ ಹೇಳ್ತಾನೆ ಸೂರ್ಯ, ನಿನ್ನನ್ನ ನಿನ್ನ ಮುದ್ದಿನ ಮಗ ಮನೋಜ ಸಕ್ಕರೆ ಬೈಲು ಲತ್ತೆ ಅಂತ ಇದ್ದಾನೆ, ನಿನ್ನ ಹೆಸರಿಡೋದು ಎಲ್ಲಿ ಬಂತು ಶಾಪ್ಗೆ, ನೀನೇನ್ ಮೇಲೆ ಕೇಳ್ಬೇಡ ಅಂತ ಹೇಳಿ ಅವಳಿಗೆ ಸಾಕ್ಷಿ ಸಮೇತ ತೋರಿಸ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಪ್ರೊಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.